ನಾ ಮಾತಾಡ್ತೀನಿ, ನೀವು ವಾಪಸ್ ತಗೋರಿ ಅಂತ ಹೇಳಿದ್ರು. ನಾವಿಲ್ಲ, ಆದೇಶ ವಾಪಸ್ ಆಗೋರ್ಗು ನಾವು ಹೇಳಲ್ಲ ಅಂತ ಹೇಳಿದಾಗ ರಾತ್ರಿ 10:45ಕ್ಕೆ ಬಂದು ಅವ್ರು ಏನು ಹೇಳಿದ್ರು ಅಂದ್ರೆ, ತಟಸ್ಥ ಅಂದ್ರೆ ಸ್ಥಗಿತ ಮಾಡ್ತೇವೆ ಅಂತೇಳಿ ಆದೇಶ ಮಾಡಿಕೊಂಡು ಆದೇಶ ಕಾಪಿ ತೊಗೊಂಡು ಬಂದರು ಅವ್ರು. ತೊಗೊಂಡು ಬಂದಾಗ ನಾವು ಅವ್ರ ಮಾತು ಕೇಳಿ ಎದ್ದೇವು. ಯಾಕೆ ಅವ್ರು ಆ ರೀತಿ ಮಾಡಿದ್ರಂದ್ರೆ, ಮರುದಿವ್ಸ MLC election ಇತ್ತು, ಮತ್ತು 4ನೇ ತಾರೀಕು ರಿಸಲ್ಟ್ ಇತ್ತಲ್ಲ, 5ನೇ ತಾರೀಕು, ಆ ಕಾರಣಕ್ಕಾಗಿ ಅವ್ರ ರಿಸಲ್ಟ ಮತ್ತು MLC voting ಇದ್ದ ಸಲುವಾಗಿ ನಮಗೆ ಒಂಥರ ಯಾಮಾರಿಸಿಬಿಟ್ಟು ನಮ್ಗೆ ಎಬ್ಬಿಸಿದ್ರು. ನಾವು ಎಬ್ಬಿಸಿದ್ರು. ಮತ್ತು 11ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಪುನರ್ ಆದೇಶ ಮಾಡಿದ್ರು. ಏನು ಮಾಡಿದ್ರಂದ್ರೆ LKG UKG ಮತ್ತು ನಾವು ಆರಂಭ ಮಾಡ್ತೇವೆ ಅಂತೇಳಿ ಆದೇಶ ಮಾಡಿ ಮತ್ತು ಕೆಲವೊಂದು ಕಡೆ ಅರ್ಜಿ ಹಾಕಿ ಕರಿಕೂ ಶುರು ಮಾಡಿದ್ರು. ನಾವು ಇವತ್ತಿನ ದಿನ ಕೇಳ್ತೇವೆ, KKRDBಯಿಂದವ್ರಿಗೆ ನಿಮ್ಗೆ ನಿಜವಾದ ಕಾಳಜಿ ಇತ್ತು ಅಂದ್ರೆ, ಯಾಕಂದ್ರೆ ಅವತ್ತಿನ ದಿವಸ 12ನೇ ತಾರೀಕು 11 ಗಂಟೆ KKRDB ಅಧ್ಯಕ್ಷರಿಗೆ ನಮ್ಮ ರಾಜ್ಯ ಅಧ್ಯಕ್ಷರು ನಾವು ಎಲ್ಲರೂ ಕೆಲವೊಬ್ಬರು ಲೀಡ್ರ್ ಹೋಗಿ ಅಲ್ಲಿ ಚರ್ಚೆ ಮಾಡಿದಾಗ ಏನಂದ್ರು, ಇಲ್ಲ ಇದು ಚರ್ಚೆ ಮಾಡ್ತೀನಿ, ಇದು ನಾವು ಕೇಳಿದೆವು, ಅಲ್ಲಿ ಇದ್ದಂಥ ಬಜೆಟ್ ಅದೇನೇ ಹಂಗೆ ICDSಗೆ ಮಿಂಗಲ್ ಮಾಡಿರಿ, ಬಲವರ್ಧನೆ ಮಾಡಿರಿ, KKRDB ತೊಗೊಂಡಂಥ ಇವತ್ತಿನ ದಿನ ಶಿಕ್ಷಕರಿಗೆ ನೀವು ಅತಿಥಿ ಶಿಕ್ಷಕರಿಗೆ ತೊಗೊಂಡ್ರಿ LKG UKG 10,000 ಟೀಚರ್ಗಂತ 5,000 ಹೆಲ್ಪರ್ ಕೊಟ್ಟು ತೊಗೋತೀನಿ ಅಂದರು. ನಾವು ಕೇಳಿದೆವು, KKRD budget ಇವತ್ತು ಕೊಡ್ತದ, ನಾಳೆಗೆ ಹೋಗ್ತದ. ಎರಡನೇದಾಗಿ ಒಂದು ಕಡೆ ಅಂಗನವಾಡಿಯವ್ರಿಗೆ ಮೋಸ ಆದಂಗೆ ಆಗ್ತದ, ಮತ್ತೊಂದು ಕಡೆ ಅವ್ರಿಗೆ ಕೂಡ ಕೊನೆವರೆಗೂ ಕುಡ್ಲಿಕ್ಕಾಗಲ್ಲ, ಇದು ಕೈ ಬಿಡ್ಬೇಕಂತಂದಾಗ ಹೆಚ್ಚ ಕಡಿಮೆ ಒಪ್ಕೊಂಡ್ರು. ಒಪ್ಕೊಂಡು ಮತ್ತೆ ಅದೇ ಆಟ ಮಾಡಿದಾಗ ನಾವೇನು ಮಾಡಿದೆವು, ಈ ರೀತಿ ಮಾಡ್ತಾರಂದು ಮತ್ತು ನಾವು 12ನೇ ತಾರೀಕು ಆಯುಕ್ತರ ಬಲ್ಲಿ ಹೋದೆವು, KKRDB ಅಧ್ಯಕ್ಷರ ಬಲ್ಲಿ ಹೋದೆವು. ಅವರು ಇದು ಮಾಡಿದಾಗ 13ನೇ ತಾರೀಕು ಎಲ್ಲ ಶಾಸಕರ ಮನೆ ಎದುರು ಹೋರಾಟ ಮಾಡಿದೆವು. ಎಲ್ಲ ಶಾಸಕರ ಮನೆ ಎದುರು, ಹೈದರಾಬಾದ್ ಕರ್ನಾಟಕ ಎಲ್ಲ ಶಾಸಕರ ಮನೆ ಎದುರು 7 ಜಿಲ್ಲೆಯಲ್ಲಿ ಹೋರಾಟ ಮಾಡಿದೆವು. 14ನೇ ತಾರೀಕು ಮತ್ತೆ ಎಲ್ಲಿ ಮಾಡಿದೆವು, ಉಪನಿರ್ದೇಶಕರ ಕಚೇರಿ ಎದುರು ಮಾಡಿದೆವು. ನಿನ್ನೆ ಶರಣ್ ಪ್ರಕಾಶ್ ಪಾಟೀಲ್ರ ಮನೆಗೆ ಹೋದಾಗ, ನಿಯೋಗ ಹೋದಾಗ ಅವ್ರು ಆಡ್ದಂಥ ಮಾತೇನಂದ್ರೆ, ಇಲ್ಲ ಇದು ಕರ್ನಾಟಕ ರಾಜ್ಯದಾಗೆ ಆಗ್ತದೆ, ಇದು ಹೈದರಾಬಾದ್ ಕರ್ನಾಟಕ ಅಲ್ಲ ಅಂದರು. ನಮಗೆ ಗೊತ್ತದ 7 ಜಿಲ್ಲೆಯಲ್ಲಿ ಮಾಡ್ಲಿಕತ್ಯಾರ, ಅದಕ್ಕಾಗಿ ಇದು ನೀವು ಇಲ್ಲಿ ಮಗ ಇದ್ದೀರಿ, ನೀವು ಇದು ಕೇಳ್ಬೇಕಂದಾಗ ಅವ್ರು ಏನಂದ್ರು, ಇಲ್ಲ ಇದು ನನಗೆ ನಾ ಕೇಳೋಕ್ಕಾಗಲ್ಲ, ಎಲ್ಲಿ ಕೇಳದ ಅಲ್ಲಿ ಕೇಳ್ರಂದ್ರು. ಅಂದ್ರೆ ನಾಳೆ ಇಲ್ಲೇ ಕೂಡ್ತೇವೆ ಅಂದ್ರೆ ಧಮಕಿ ಹಾಕ್ತೀರನಂತ ಮಾತಾಡ್ತಾರ. ಇದು ಶಿಕ್ಷಣ ಸಚಿವರ, ವೈದ್ಯಕೀಯ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಇದು ಮಾತು ವಾಪಸ್ ತಗೋಬೇಕು. ಚುನಾವಣೆ ಬಂದಾಗ ನಮಗೆ ಯಾಮಾರಿಸಿ ಇವತ್ತಿನ ದಿನ ಓಟ್ ತೊಗೊಂಡೋಗಿ ನಮ್ಮ ವಿರುದ್ಧದ ಕಾನೂನು ತರ್ತಾರಂದ್ರೆ ಸರಿಯಲ್ಲ. ಅದಕ್ಕಾಗಿ ಶರಣ್ ಪ್ರಕಾಶ್ ಪಾಟೀಲ್ ಅವ್ರ ಮನೆ ಎದುರು ಇವತ್ತ ಆಳಂದದವರು, ಜೇವರ್ಗಿದವರು, ಚಿಂಚೋಳಿಯವರು, ಜನ್ ಸೇಡಮ್ದವರು ಅಲ್ಲಿ ಕೂತಾರ. ನಗರ ಗ್ರಾಮೀಣ KKRDB ಅಧ್ಯಕ್ಷರ ಮನೆ ಎದುರು ಕೂತಾರ. ಚಿತ್ತಾಪುರ್, ಶಾಬಾದ್, ಚಿಂಚೋಳಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವ್ರ ಮನೆ ಎದುರು ಕೂತಾರ. ನಾವು ಕೇಳಕತ್ತಿದ್ದೆವು, ಏನಾದರೂ ಆ ನೇಮಕಾತಿ ರದ್ದು ಮಾಡಬೇಕು. ನಾವು ಕೇಳಕತ್ತಿದ್ದೇವೆ, ರದ್ದು ಮಾಡಿದ್ರು ಸರಿ, ಅವ್ರು ಹೊಸ LKG UKG open ಮಾಡೋದು ನಿಂದ್ರಿಸ್ರು ಸರಿ, ನಿಂದ್ರಿಸುವವರೆಗೂ ನಾವು ಹಂಗೆ ನಾವು ವಾಪಸ್ ತಗೊಂಬಲ್ಲ. ಇಲ್ಲ ಅಂದ್ರೆ ಇದು ಹೋರಾಟ ಕಂಟಿನ್ಯೂ ಆಗ್ತದೆ. ಕೇವಲ ಇಲ್ಲಿ ಅಷ್ಟೇ ಅಲ್ಲ, 7 ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳು.
ಈಗೇನು ಪಾಟೀಲ್ರು ಇಲ್ಲೇ ಅದಾರ್ರಿ, ಅವ್ರು ಬಂದು ಭೇಟಿ ಆಗ್ಯಾರ್ರಿ.
ಹಾಂ.